Mohan ಹೋಗು, ಮೋಹನ್ ಒಬ್ಬ ಹೋಗಿ ನಮ್ಮಲ್ಲಿ. ಸರ್, ನೀವು ಸರ್ ಎಲ್ಲರೂ ಬೇಡ. ಮೋಹನ್ ಹೋಗು, ಮೋಹನ್ ಒಬ್ಬ ಹೋಗಿ ನಮ್ಮಲ್ಲಿ. ಸರ್, ನೀವು ಸರ್ ಎಲ್ಲರೂ ಬೇಡ. ಮೋಹನ್ ಹೋಗು, ಮೋಹನ್ ಒಬ್ಬ ಹೋಗಿ ನಮ್ಮ.
ಫೋಟೋ ಬೇಡ, ಮಾತಾಡ್ತೀರ ಹಂಗೆ ಮಾಡಿ. MLA sir ಈಚೆ ನೋಡಿ.
ಮೊಬೈಲ್ ಸ್ವಲ್ಪ ತೆಗೀರಪ್ಪ ಹಿಂದೆ.
ಒಳಗೆಲ್ಲ ಮಾತಾಡೋದು ಅದೇ ಮಾಡುವಾಗ.
ಅಣ್ಣ, ಮೊಬೈಲು ಅದೇ ಕಡೆ ಮೋನು ಮೋನು.
ಊರವರು ಒಂದು ಸ್ವಲ್ಪ ಎಲ್ಲರೂ ಸ್ವಲ್ಪ
ಇಲ್ಲಿ ಮಾತಾಡ್ಲಿಕ್ಕೆ.
ಕೊಡಿ ಅವ್ರಿಗೆ ಮಾನಸಿಕ ಶಕ್ತಿ.
ಮೋಹನ್ ಹೋಗು, ಮೋಹನ್ ಒಬ್ಬ ಹೋಗಿ ನಮ್ಮಲ್ಲಿ. ಸರ್, ನೀವು ಸರ್ ಎಲ್ಲರೂ ಬೇಡ. ಮೋಹನ್ ಹೋಗು, ಮೋಹನ್ ಒಬ್ಬ ಹೋಗಿ ನಮ್ಮಲ್ಲಿ. ಸರ್, ನೀವು ಸರ್ ಎಲ್ಲರೂ ಬೇಡ. ಮೋಹನ್ ಹೋಗು, ಮೋಹನ್ ಒಬ್ಬ ಹೋಗಿ ನಮ್ಮ.
ಫೋಟೋ ಬೇಡ, ಮಾತಾಡ್ತೀರ ಹಂಗೆ ಮಾಡಿ. MLA sir ಈಚೆ ನೋಡಿ.
ಮೊಬೈಲ್ ಸ್ವಲ್ಪ ತೆಗೀರಪ್ಪ ಹಿಂದೆ.
ಒಳಗೆಲ್ಲ ಮಾತಾಡೋದು ಅದೇ ಮಾಡುವಾಗ.
ಅಣ್ಣ, ಮೊಬೈಲು ಅದೇ ಕಡೆ ಮೋನು ಮೋನು.
ಊರವರು ಒಂದು ಸ್ವಲ್ಪ ಎಲ್ಲರೂ ಸ್ವಲ್ಪ
ಇಲ್ಲಿ ಮಾತಾಡ್ಲಿಕ್ಕೆ.
ಕೊಡಿ ಅವ್ರಿಗೆ ಮಾನಸಿಕ ಶಕ್ತಿ.